ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಶ್ರೀ ಮಾಣಿಕ್ ಪ್ರಭು ವಿರಕ್ತ ಮಠದ ಜಾತ್ರಾ ಮಹೋತ್ಸವದಲ್ಲಿದ್ದೀನಿ. ಇಲ್ಲಿ ನಾಲ್ಕು ದಿನಗಳ ಬೃಹತ್ ದನಗಳ ಪ್ರದರ್ಶನವನ್ನು ಇವರು ಹಮ್ಮಿಕೊಂಡಾರ. ಇಲ್ಲಿ ಯಾವ್ಯಾವ ದನಗಳು ಸೇರ್ಯಾವ ಮತ್ತು ಅವುಗಳ ಬೆಲೆ ಇತ್ಯಾದಿಯನ್ನು ಈ ವಿಡಿಯೋದಲ್ಲಿ ಕೇಳಿ ತಿಳ್ಕೊಳ್ಳೋಣ. ಇದು ಮೂರನೇ ದಿನ ಇದೆ.
ಅದಕ್ಕೆ ಮೂರುವರೆ ಲಕ್ಷ ಹೇಳ್ತಾನೆ. ಮೂರು ಲಕ್ಷ.
ಇವು ಗೋಕಾಕದಿಂದ ಬಂದ ಎತ್ತುಗಳು, ತಳಕಟ್ನಾಳು ಊರಿನ.
ನಂಬರ್ ಮಾಡ್ತಾನೆ. ಹ್ಞೂ, ಮಾಡೇನ್ರಿ.
ಅಣ್ಣ ನಮಸ್ಕಾರ ರೀ.
ಗಪ್ಪಣ್ಣ ಕಾಡ್ಬಾರ. ನಮಸ್ಕಾರ ಏನ.
ನಮಸ್ಕಾರ. ತಳಕಟ್ನಾಳದಿಂದ ಬಂದ್ರಣ್ಣ?
ಹಾಂ, ಗೋಕಾಕ್ ತಾಲೂಕು ಕಟ್ನಾಳ.
ಎಷ್ಟು ಜೋಡಿ ತಂದ್ರಣ್ಣ?
ಒಂದು ನಾಲ್ಕು ನೋಡ್ತಾನಲ್ರಿ.
ನಾಲ್ಕು ಜೋಡಿ ರೀ. ಹಾಂ, ಇವು ದೊಡ್ಡ ಮಾಪಿನ ಅದಾವ್ರಲ್ಲ, ಬಾ ಜೋಡಿ ಅನ್ನಾರಲ್ಲ ಅವ ಜೋ
ಹಾಂ, ಇದು ಜೋಡ ರೀ, ಒಡವಾಡಿ ಸರಿ ಒಟ್ಟು ಜೋಡ. ನಾವು ಸುಮ್ಮನೆ ಇರ್ಲಪ್ಪ, ಅಟ್ಟ ಬಿಡ ಸರಿ ಅನ್ನಿ.
ಒಡ ಅಂದ್ರೆ ಜೋಡಿ ಅನ್ನಾರಲ್ಲ, ಒಡವಡಿಸಿ ಕುಡ್ಸ್ಯಾರ ನಾನು.
ಹಾಂ ರೀ,
ಹಾಂ ಹಾಂ, ಇದು ಹೆಂಗೈತ್ರಿ ಬ್ಯಾಗನ?
ಇದು ಬಾಯಿ ಮಾಡೈತ್ರಿ ಅಣ್ಣ.
ಬಾಯ್ ಮಾಡೈತ್ರಿ.
ಹ್ಞೂ, ಕಿಮ್ಮತ್ತು ಮೂರುವರೆ ಲಕ್ಷ ಹೇಳ್ತಾನೆ.
ಕಿಮ್ಮತ್ತು ಏನು ಹೇಳ್ತೀರಣ್ಣ? ಮೂರುವರೆ ಲಕ್ಷ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಏನು ಎರಡು ಎಂಬತ್ತು ರೀ.
ಎರಡು ಎಂಬತ್ತರ ಮುಂದಿನ ಲೆಕ್ಕ ರೀ.
ಹಾಂ, ಮುಂದೆ.
ಹಾಂ, ಮೈದಾನಕ್ಕೆ ಹಾಕ್ಯಾರೋ ತೆರಬಂಡಿ ಹಾಕ್ಯಾರಿ?
ಹಾಂ, ರಗಡ ಸರಿ ಹಾಕಿದ್ರು. ಹ್ಞೂ, ಮಾಣಿಪುರ ಸೈಕಲ್ ಮೋಟ್ರ್ ಐತ್ರಿ.
ಹೌದು ರೀ.
ಹತ್ತು ಸೈಕಲ್ ಮೋಟ್ರ್ ಹಾಕಿವ್ರಿ ಕಾರ್ ಗಾಡಿ ಕೆಳಗೆ ರೀ.
ಹಾಂ ಹಾಂ ಹಾಂ, ಎದ್ರ ಜೋಡಿ ಹುಡ್ತಿದ್ರಿ ಅಣ್ಣ ಇದನ್ನ?
ಮನ್ಯಾಗ ರಗಡದವ್ರಿ, ಐತವ್ರಿ ಮನ್ಯಾಗ ತೀರಾ ದೊಡ್ಡದವ್ರಿ.
ಹೌದು ರೀ. ಹಾಂ ಹಾಂ, ತಮ್ಮ ಹೆಸರು ರೀ ಅಣ್ಣ?
ವಿಠಲ್ ಮುಸ್ಲಿಂ ಬೆನ್ನಿ.
ಹಾಂ ಹಾಂ, ಬರೋಬ್ಬರ. ಅಂದ್ರೆ ನೀವು ದೊಡ್ಡ ರೈತರ ಇದ್ದಂಗೆ ಆತ್ರಿ,
ಏನು ಐತ್ರಿ ಒಟ್ಟು ಸಣ್ಣ ಬಸವಣ್ಣನ ಪುಣ್ಯದಿಂದ ರೀ, ಅವನ ಆಶೀರ್ವಾದ ರೀ.
ಬಸವಣ್ಣನ ಆಶೀರ್ವಾದದಿಂದ. ಹಾಂ ಹಾಂ ಹಾಂ, ಎ
ನಮ್ಮ ಮನ್ಯಾಗ ನಾವು ನಾವು ಏಳು ಮಂದಿ ಇದ್ರು, ಅಣ್ಣ ತಮ್ಮ ಇದ್ರು, ಏಳು ಮಂದಿ ಇದ್ರು, ಎಲ್ಲ ಒಟ್ಟೆ ಬೇರೆ.
ಕೂಡೇ ಇದ್ರಿ ಅಣ್ಣ? ಬ್ಯಾರೆ ಇದ್ರಿ, ಎತ್ತ ಕಟ್ಟ್ಯಾರಿ.
ಆದ್ರೆ ಎಲ್ಲರೂ ಎತ್ತ ಕಟ್ಟಿದ್ರು ರೀ, ಎಲ್ಲರೂ ಕಟ್ಟಿದ್ರು.
ಬರೋಬ್ಬರ ಬರೋಬ್ಬರ. ಎತ್ತುಗಳಿಂದ ನಿಮ್ಮ ಹೆಸರಾಗೈತ್ರಿ ಒಟ್ಟು.
ಇವ ಅವನದಿಂದನೇ ರೀ.
ಹಾಂ ರೀ.
ನಾವೆಲ್ಲಿ ಇಲ್ಲಿ ಎಲ್ಲ ಆಲ್ ಇಂಡಿಯಾ ಕರ್ನಾಟಕ ರೀ, ಮಹಾರಾಷ್ಟ್ರ ಕರ್ನಾಟಕ ಎಲ್ಲ ಹಿಡ್ಕೊಂಡು ಅವನ ಪುಣ್ಯದಿಂದ ಎಲ್ಲ ಕಡೆ ಕೇಸರಿ.
ಹಾಂ ರೀ. ಹಾಂ ಹಾಂ ಹಾಂ, ಎಷ್ಟು ಬ ಎಷ್ಟು ಮೈದಾನದೊಳಗೆ ಪ್ರೈಸ್ ಮಾಡೈತ್ರಿ?
ರಗಡ ರಗಡ ಎರಡು ಮೂರು ವರ್ಷ ಆತ್ರಿ ಜಗತ್ತು ಇಟ್ಟದ.
ಹೌದೇನು ರೀ?
ಹಾಂ ರೀ, ಈಗ ಮಾರಕ್ಕೆ ತಂದು ರೀ.
ಹಾಂ ಹಾಂ, ಬರೋಬ್ಬರ. ಹಾಂ ರೀ. ಅಲ್ಲಿ ಎಷ್ಟು ನಡ್ರಿಲ್ಲ ಅಣ್ಣ? ಇವನು ಭಾರಿ ಅದಾನಲ್ಲ ರೀ ಅಣ್ಣ. ಹಾಂ ಹಾಂ,
ಸರಿ ಹೇಳ್ರಿ.
ಇದಕ್ಕೆ ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ ಎರಡೂವರೆ ಲಕ್ಷ ಹೇಳ್ತಾನೆ.
ಎರಡೂವರೆ ಲಕ್ಷ ರೀ.
ಏ ಆಯ್ತಪ್ಪ, ಆಯ್ತು ಆಯ್ತು ಆಯ್ತು, ನಂಬರ್ ಐತೆ, ನಂಬರ್ ಐತೆ.
ಅಣ್ಣ ಇದು ಹೆಂಗೈತ್ರಿ ಬ್ಯಾಗ?
ಏ ಐತೆ,
ಬ್ಯಾಗ್ ಹೆಂಗೈತ್ರಿ ಅಣ್ಣ?
ಎಪ್ಪತ್ತ್ಮೂರು ಬರ್ರಿ.
ಬ್ಯಾಗ್ ಹೆಂಗೈತ್ರಿ?
ಏ ಬಾಯ್ ಮಾಡೈತೆ.
ಬಾಯ್ ಮಾಡೈತ್ರಿ.
ಹಾಂ,
ಹಾಂ ಹಾಂ, ಕಿಮ್ಮತ್ತು ರೀ?
ಕಿಮ್ಮತ್ತು ಎರಡೂವರೆ ಲಕ್ಷ ರೀ.
ಎರಡೂವರೆ ಲಕ್ಷ.
ಹಾಂ, ಒಂದು ಎಂಬತ್ತು ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ? ಒಂದು ಎಂಬತ್ತು. ಇದು ತೆರಬೆಂಡಿದಾರಲ್ಲ?
ಹಾಂ, ತರಬಂಡಿದೆ ರೀ.
ಹಾಂ ಹಾಂ, ಇವೆರಡು ಜೋಡಿ ಹುಡ್ತಾರೇನು ರೀ? ಅದು ಬೋಳಿ ಮತ್ತು ಇದು ಬೇರೆನ ರೀ?
ಏ ಬೇರೆ ಬೇರೆ ರೀ. ಹ್ಞೂ ರೀ,
ಹಾಂ ಹಾಂ, ಬರೋಬ್ಬರ ರೀ. ಅವು ನಿಮ್ಮವು ರೀ ಆಚೆ ಕಡೆವನು?
ಹತ್ತಿ ಗಿಡದ್ದು ನಮ್ಮವನ ರೀ.
ಅವು ಹೆಂಗದವ್ರಿ ಬ್ಯಾಗ?
ಅವು ನಾಲ್ಕಲ್ಲಿ ಇದಾವೆ ರೀ.
ನಾಲ್ಕಲ್ಲ ರೀ.
ಸರಿ,
ಇವು ಹೊಲ ಮನ್ಯಾಗ ಮಾಡುವೇನು ರೀ ಅವ?
ಇದು ಮೇಷ್ಮಾರ್ ಚಲೋ ಹೊಲ್ಮನಿಗೆ ರೀ.
ಹಾಂ ಹಾಂ ಅದ ಹಿಂಬ ಬೀಸ್ ಅದಾವ್ರಿ, ನಡಿತೈತ್ರಿ ಮೇಯ್ಸ್ಕೊಂಡ್ರೆ.
ಸರಿ. ಹಾಂ,
ಇವಕ್ಕೆ ಮತ್ತೇನು ಹೇಳ್ತೀರಿ?
ಇದಕ್ಕೆ ಒಂದು ಮೂವತ್ತು.
ಒಂದು ಮೂವತ್ತು ರೀ. ಕೊಡೋದ್ರಿ
ಹ್ಞೂ, ತೊಂಬತ್ತು ರೀ.
ತೊಂಬತ್ತು ಹಿಡ್ಕೊಂಡ್ರಿ. ಮತ್ತು ಆದ್ರಿ ಮಲಗಿದ್ದು ನಾಲ್ಕಲ್ಲಿ.
ನಾಲ್ಕಲ್ಲಿ ಇದ್ರಿ.
ಇದಕ್ಕೆ ಮತ್ತೇನು ಹೇಳಿರನ್?
ಹೇಳ.
ಇದಕ್ಕೆ ಮತ್ತೇನು ಹೇಳಿರನ್?
ಇದು ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ ರೀ. ಹಾಂ ಹಾಂ ಎಷ್ಟು ಬಂದ್ರೆ ಕೊಡೋ ವಿಚಾರ ಐತನ?
ಇದು ತೊಂಬತ್ತು ರೀ, ಎಂಬತ್ತೈದು ತೊಂಬತ್ತೈದು ಬರ್ತದೆ.
ಹೌದ್ರಿ. ಇನ್ನೊಮ್ಮೆ ಮೊಬೈಲ್ ನಂಬರ್ ಹೇಳ್ರಣ್ಣ.
Nine three eight double zero one five seven eight nine.
ಹಾಂ ರೀ ಹಾಂ ರೀ. Okay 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 thanks ಅಣ್ಣ.
ನೋಡ್ಲಿ ಈಗ ಇಲ್ಲಿ ನೋಡ್ರಿ ಜನ
ಈ ಒಂದು ಪೆಂಡಾಲ್ದಲ್ಲಿ ನಾವು ಶ್ರೀ ಮಲ್ಲಯ್ಯ ಮಠಪತಿ ಅವರ ಬೀಜದ ಹೋರಿಯನ್ನು ಕಾಣ್ಬೋದು. ಇದು ಡ್ಯಾಮ್ ರೋಡ್, ಜನವಾಡ, ತಾಲೂಕು athani, ಆಮೇಲೆ ಬೆಳಗಾವಿ ಜಿಲ್ಲಾದವರು.
ಇಲ್ಲಿ ಆರ್ಸಿ ಕಪ್ಪು.
ಅಜರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ಸರ್.
ಹಾಂ, ಬೀಜದ ಹೋರಿ ತಂದ್ರಿ?
ಹಾಂ ಹೌದು ರೀ.
ಎಷ್ಟು ತಂದ್ರಿ ಹೋರಿಗಳು ರೀ?
ಅವ್ರಿಗೆ ಒಂದು ಆಕಳ ಮಾಡ್ಕಂತಂದ್ರಿ.
ಹೌದು ರೀ.
ಹಾಂ, ಆಕಳ ಮಾಡ್ಕ ಮೈ ತೊಳ್ಯಕ್ಕೆ ಹೋಗ್ಯಾರ.
ಇದೊಂದು ಹೋರಿ ಮತ್ತೊಂದು ಆಕಳ ಮನ್ಕರಿ. ಹಾಂ ಹಾಂ ಇದೇನು ಮನಿದ್ರು ನೀವು ತಂದಿದ್ರು?
ತಂದಿದ್ರಿ.
ಎಲ್ಲಿಂದ ತಂದ್ರಿ ನೀವು?
ಇದು ನಾವು ಮಹಾರಾಷ್ಟ್ರದಾಗ ತಂದದ್ರಿ, ಆದ್ರೆ ತಿಕ್ಕುಂಡಿ ವಂಶಾವಳಿ ರೀ ಇದು.
ತಿಕ್ಕುಂಡಿ ರಾಜನ ವಂಶಾವಳಿ ಏನು ರೀ?
ಹಾಂ, ರಾಜನ ವಂಶಾವಳಿ, ಜನವಾಡ ರಾಜ ಅಂತೇಳಿ.
ಹಾಂ ರೀ. ಹೆಸರು ರಾಜ ಅಂತೇಳಿ ಇಟ್ರಿ, ಜನವಾಡ ರಾಜ ರೀ.
ಹಾಂ ಹಾಂ, ಹೆಸರು ರಾಜ ಅಂತ ಇಟ್ಟಿದ್ರಿ. ಹಾಂ, ಜನವಾಡ ರಾಜ.
ಹಾಂ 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 ಈ ಬೀಜದ ಹೋರಿ ಅಲ್ರಿ?
ಹಾಂ, ಬೀಜದವ್ರಿ.
ಎಷ್ಟು ವರ್ಷದ ಐತ್ರಿ ಇದು?
ಇದೊಂದು ಎರಡೂವರೆ ವರ್ಷ, ಮೂರನೇ ವರ್ಷ ಚಾಲು ಐತ್ರಿ.
ಮೂರನೇ ವರ್ಷ ರೀ. ಈಗೆಲ್ಲ ಬೀಜ ಹಾಕ್ತೀರಿ?
ಹಾಂ ರೀ.
ಒಂದು ಇದು ರೀ, ಒಂದು ಬೀಜಕ್ಕೆ ಎಷ್ಟು ತೊಗೋತೀರಿ ನೀವು?
ಇಲ್ಲಿ ನಮ್ದು ಜಾಗದ ಮೇಲೆ ಬಂದು ಅಂದ್ರೆ ಹದಿನೈದು ನೂರು ತೊಗೋತೀವಿ ರೀ.
ಹಾಂ ರೀ. ನೀವು ಹೋಗಿ ಇದು ಮಾಡೋದಾರ ರೀ?
ಹಾಂ, ಅದ್ರ ಗಾಡಿ ಹಾದಿ ಮ್ಯಾಗ. ಗಾಡಿ ಹಾದಿ ಮೇಲೆ ರೂಟ್ ಮೇಲೆ
ಹಾಂ ರೀ.
ಹೆಂಗೆ ಹೆಂಗೆ ರೂಟ್.
ಇದು ಹದಿನೈದು ನೂರು ಅಂತ ಇರೋದು, ಅದ್ರ ಜೋಡೆ ಒಯ್ಯೋದು ತರೋದು ಖರ್ಚು.
ಹಾಂ ಹಾಂ, ದೂರ ಇದ್ದು ಅಂದ್ರೆ ಐದು ಸಾವಿರ ತನಕ ತೊಗೊಂಡೋಗ್ತೀವಿ ನಾವು.
ಹಾಂ ಹಾಂ ಐದು ಸಾವಿರ ತನಕ ಬೇರೆ ಕಡೆನೂ ಹೋಗಿ ಇದು ಮಾಡ್ತೀರಿ ನೀವು?
ಹಾಂ, ಬೇರೆ ಕಡೆನೂ ಹೋಗ್ಯಾವ.
ಹಾಂ ಹಾಂ ಬರೋಬ್ಬರಿ. ಅಂದಾಜಿಗ ಎಷ್ಟು ಆಕಳುಗಳು?
ಒಂದು ನಾಲ್ಕೂವರೆ ನೂರು ಜಾಸ್ತಿ ಆಗಿರ್ಬೇಕು ರೀ ಆಕಳ.
ನಾಲ್ಕೂವರೆ ನೂರಕ್ಕಿಂತನೂ ಜಾಸ್ತಿ ರೀ. ನಾಲ್ಕು ಇರಲಿ ಹೇಳ್ರಿ, ನಾಲ್ಕೂವರೆ ನೂರಕ್ಕಿಂತನೂ ಜಾಸ್ತಿ ಕಟ್ಟಿ.
ಹಾಂ, ನಾಲ್ಕೂವರೆ ನೂರಕ್ಕಿಂತ ಜಾಸ್ತಿ ಆಗ್ಯಾರ.
ಹಾಂ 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 ರಾಜ ಅಂದ್ರಲ್ಲ ಇವ?
ಹಾಂ, ರಾಜ ರೀ.
ಬರೋಬ್ಬರಿ.
ತೆಗಿಯೋ ಕಾಲು ತೆಗಿಯೋ. ಹ್ಞೂ, ಕಾಲು ತೆಗಿಯೋ.
ಅಂದ್ರೆ ನಾಲ್ಕೂವರೆ ನೂರು ಮಕ್ಕಳೇ ಇದ್ದಂಗ್ರಲ್ಲ ರಾಜಾಗೀಗ.
ಹಾಂ, ಈನ ಇನ್ನ ಎಲ್ಲ ಪೂರ್ತಿ ಬಿಟ್ಟಿಲ್ರಿ ಅವು ಕರುಗಳು.
ಹಾಂ ರೀ
ಅದ ಈಗ ಕರ ಚಲೋ ಬೀಳತ್ತವ್ರು. ಆ ಕರ ಬಿದ್ದರ ಮೇಲೆ ನೋಡಿ ಈಗ ಇದರಿಂದ ಬೈಲಹೊಂಗಲ ಚಿಕ್ಕ ರಾಯಣ್ಣ ರಾಯಗಡ ರಾಯ ರಾಯಣ್ಣ ಸಮಾಧಿ ಊರದಿಂದ ನಿನ್ನೆ ಆಕಳ ಬಂದಿತ್ತಾರೆ.
ಹಾಂ ರೀ. ಹೌದು ರೀ.
ಹಾಂ ರೀ.
ಹಾಂ ಹಾಂ ಹಾಂ
ಬಾಡಿಗೆ ಎಂಟು ಸಾವಿರ ಗಾಡಿ ಬಾಡಿಗೆ ಮಾಡ್ಕೊಡ ಒಂದು ಆಕಳ ಕಟ್ಕೊಂಡು ಹೋದ್ರ ಚಂದಗಡ ಚಂದಗಡದಿಂದ ರೀ.
ಹಾಂ ರೀ. ಹಾಂ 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 ಚಂದಗಡದವ್ರಿ. ಹಾಂ, ಒಟ್ಟು ರಾಜ ಎಲ್ಲ ಕಡೆ ತನ್ನ ವಂಶ ಬೆಳೆಸ್ಕೊಳತಾನ ರೀ, ಹೌದಿಲ್ಲ ರೀ?
ಹಾಂ ರೀ, ಹಾಂ ರೀ.
ಹಾಂ ಹಾಂ ನಿಮ್ಮ ಮನೆಗೆ ಬಂದು ಎಷ್ಟು ದಿನ ಆತು ರೀ ರಾಜಮ್ಮ?
ನಮ್ಮ ಮನೆಗೆ ಬಂದ ಒಂದೂವರೆ ವರ್ಷ ಆತ್ರಿ. ಹಾಲಲ್ಲ ಹಾಲಲ್ಲ ತಂದಿದ್ರಿ ನಾವು ಕರ ತೆಗಿ.
ಒಂದೂವರೆ ವರ್ಷ ಆತು ರೀ. ಹಾಂ ಹಾಂ ಇದಕ್ಕೆ ರೀ ನೀವು ಮೇವಿನ ಪದ್ಧತಿ ಏನು ಬೇರೆ ಇರೋ ಏನು ಈಗ ನಾರ್ಮಲಾಗಿ ಹಾಕ್ತೀರಿ ಅದಾರ?
ಹಾಂ, ನಾರ್ಮಲ್ ಕಬ್ಬಿನ ಮೇವ್ರಿ, ಹುಲ್ಲ, ಜವಾರಿ ಹುಲ್ಲ, ಹೊಳೆ ದಂಡೆ ಅವ್ರಿ ನಾವು.
ಹಾಂ ರೀ.
ಜವಾರಿ ಹುಲ್ಲ.
ಹಾಂ ರೀ.
ಎಲ್ಲ ಥರ.
ಎಲ್ಲ ಥರ ಹಾಕ್ತೀರಿ?
ಹ್ಞೂ, ಎಲ್ಲ ಥರ.
ಬರೋಬ್ಬರ.
ಗೊಂಜಾಳ.
ಇವು ಕಡ್ಲಿ ಗಿಡ್ಲಿ ಏನು ಹಂಗೇನಿಲ್ಲ ರೀ?
ಕಡ್ಲಿ ಗಿಡ್ಲಿ ಏನು ಹಂಗೇನು ಇಲ್ಲ. ಒಂದೊಂದು ಪ್ರಸಂಗದಾಗ ಎಲ್ಲ ಥರ ಅದೇ ಆಹಾರ ಮಿಕ್ಸ್ ರೀ ನಮ್ಮದು.
ಒಟ್ಟು ಮಿಕ್ಸ್ ರೀ.
ಹ್ಞೂ, ಅಕ್ಕಿ ಹಿಡ್ಕೊಂಡು ಒಟ್ಟು ಎಲ್ಲ ಥರ ಆಹಾರ ಮಿಕ್ಸ್.
ಹಾಂ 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 ಬರೋಬ್ಬರ.
ಹ್ಞೂ,
ಮತ್ತು ರಾಜನ ಮನ್ಯಾಗ ಒಳಗಡ್ತಿರೋ, ಗಳೆಗಾಡ ಮಾಡ್ತಿರೋ?
ಹಾಂ, ಕೊಳ್ಳ ಭಾಳ ಭಾಳ ಏನು ಊಟ ಏನ್ರಿ.
ಹಾಂ, ಅಷ್ಟೇ ರೀ ಸುಮ್.
ಹಾಂ, ಸುಮ್ ಸೂಕಿ.
ಹಾಂ ಹಾಂ
ಹಾಂ, ಸಿಂಪಲ್ ಕೊಳ್ಳ ಹೆಗಲ್ ರಾಟಿ ಐತ್ರಿ.
ಹಾಂ ಹಾಂ ಹಾಂ
ಅದು ಮುಂದೆ ಮಾ ಏನೋ ಮುಂದೆ ಮಾರಾಟ ಗಿರಾಕಿ ಅದು ಬಂದ್ರೂ ಅವ್ರಿಗೆ ಅನುಕೂಲ ಹಂಗೆ ಇಟ್ಟಿದ್ದೀವಿ ಅದನ್ನ.
ಹಾಂ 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 ಬರೋಬ್ಬರ. ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಆದ್ರೆ ನಮ್ಮ ಮೊಬೈಲ್ ನಂಬರ್ ರೀ
ಕಾರ್ಡ್ ಇದ್ರೆ ತರಲಿ, ಹೇಳ್ತೀನಿ.
ಮೂರು ಒಂಬತ್ತು.
ಹಾಂ, nine seven three one three zero three two seven nine.
ಏಯ್,
ಇದು ರಾಜ ಅನ್ನೋ ಬೀಜದ ಹೋರಿ ಮೊಬೈಲ್ ನಂಬರ. ಇದ್ರ ಮಾಲಕರು ಶ್ರೀ ಮಲ್ಲಯ್ಯ ಮಠಪತಿ ಅವರು. ಇವ್ರದ್ದು ವಿಳಾಸ ಡ್ಯಾಮ್ ರೋಡ್, ಜನ್ವಾಡ್, athani ತಾಲೂಕು. ಸುಮಾರು ನಾಲ್ಕೂವರೆ ನೂರು ಆಕಳುಗಳಿಗೆ ಈಗಾಗಲೇ ಇವರು ಬೀಜ ಹಾಕ್ಯಾರಂತ. ಮತ್ತು ಭಾಳ ದೂರ ದೂರಿಂದನೂ ಇವ್ರ ಹತ್ರ ಒಂದು ಆ ಒಂದು ಕಾರ್ಯಕ್ಕೆ ಆಕಳುಗಳು ಬರ್ತವೆ. ಒಟ್ಟಿನಲ್ಲಿ ಇವ್ರ ಹೆಸರು ಈ ರಾಜನಿಂದ ತಮ್ಮ ತಾಲೂಕು ಮತ್ತು ಹೊರ ತಾಲೂಕೊಳಗೆ ಪ್ರಸಿದ್ಧಿಗೆ ಬರತೈತಿ. ಇದು ಹಿಂಗೆ ಬೆಳೀಲಿ ಅಂತ ಆಶಿಸ್ತಾ thanks ರಾಜ.
Thanks. ಒಂದಿಟ ಅವಾಜ್ ಹೆಚ್ಚು ಇಟ್ಕೊ, ನಾನು ಕಮ್ಮಿ ಐತೆ ಅವಾಜ.
ಸ್ವಲ್ಪ ಸರಿ ರಾಜ. ಬರಲಿ. ಹ್ಞೂ, ನೀವು ಜೋರ್ಲೆ ಮಾತಾಡಲಿಲ್ಲಲ್ರಿ. ಎಲ್ಲಿಂದ ಬಂದ್ರಣ್ಣ?
ಅಣ್ಣ, ನಾವು ಹಿಪ್ಪರಿಗಿಂದ ಬಂದ್ವಿ.
ಹಿಪ್ಪರ್ಗಿ ರೀ. ಯಾವ ತಾಲೂಕು ರೀ ಅದು?
ನಮ್ದು ರಬಕವಿ ಬನಹಟ್ಟಿ ತಾಲೂಕು.
ಅದು ಮಕ್ಕಳಿಗೆ ಮೈಕ್ ಐತಿ ಅಣ್ಣ.
ರಬಕವಿ ಬನಹಟ್ಟಿ. ಇವೆರಡು ಊರುಗಳು ನಿಮ್ಮ ಓನರ್ ರೀ?
ಹಾಂ ರೀ, ನಮ್ಮ
ಹಾಂ ಹಾಂ. ಇದು ಎಷ್ಟು ತಿಂಗಳ ಕರ ಐತ್ರಿ ಇದು?
ಆಯ್ತು, ತಪ್ಪು ಹೇಳ್ರಿ.
ಇದು ಹಾಲಲ್ಲಿ ಐತ್ರಿ ನಮ್ದು.
ಹಾಲಲ್ಲಿ ಐತ್ರಿ. ಇದು ಬೀಜದ ಊರಿ ಅಲ್ಲ, ಜನವಾಡ ರಾಜನ್ ಮಗ ರೀ.
ಜನವಾಡ್ದವ್ರು ಜನವಾಡ.
ಇಲ್ಲೇ ಅದಾನ್ರಲ್ಲ ಬಾಜುನ?
ಇದಕ್ಕಿಂತ ಮೊದಲು ಒಂದು ಇತ್ತು ರೀ.
ಹೌದೇನು ರೀ? ಹಾಂ ಹಾಂ.
ನಂದಿ ಸತ್ಯಾಳಿ ತಡ್ರಿ.
ಏನು ರೀ?
ನಂದಿ ಸತ್ಯಾಳಿ ಬಹುಜನ್ತವ್ರು ಓದಾರ ಅದನ್ನ.
ಹಾಂ ಹಾಂ ಹಾಂ.
ಅದರ ಮಗ.
ನಿಮ್ಮ ಮನ್ಯಾಗ ಐತ್ರಿ.
ಹಾಂ, ನಮ್ಮ ಮನ್ಯಾಗ ಐತಿ.
ನಂದೀಶ್ ಅಂತೇಳಿ ಮೊದ್ಲಿನ ಹೋರಿತ್ತು, ಅದ್ರ ಮಗ ಏನು ರೀ ಇದು? ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಇದಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಏನು ನೋಡಿ ಕೊಡೋದ್ರಲ್ಲ, ಒಂದು ಒಂದ್ರ ತನಕ ಬಂದ್ರ
ಒಂದು ಒಂದು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ಅಂದ್ರೆ nine zero three double six five six zero eight one.
ಹಾಂ ರೀ. Okay okay.
ಬರ್ರಿ.
ಯಾವ್ರಿಂದ ಬಂದ್ರಿ ಅಣ್ಣ?
ಸುಟ್ಟಟಿಂದ ರೀ, ಹತ್ತನೇ ತಾಲೂಕು ಸುಟ್ಟಟಿ.
ಸುಟ್ಟಟ್ಟಿ ರೀ, athani ತಾಲೂಕು ರೀ. ಎಷ್ಟು ಮೂರು ಊರುಗಳು ತಂದ್ರಿ?
ನಾಲ್ಕು ತಂದಿದ್ದೀವಿ.
ನಾಲ್ಕು ರೀ. ಒಂದು ವ್ಯವಹಾರ ಆಗೈತೇನು ರೀ?
ಎಲ್ಲ ಮರ್ಯಾವ ಸರ್.
ಎಲ್ಲ ಮರ್ಯಾವ್ರಿ? ಇವು ಮರ್ಯಾವ್ರಿ ಈಗ?
ಹಾಂ, ಅದು ಮರಿ ಐತ್ರಿ, ಅದು
ಹಾಂ. ಇದು ಬ್ಯಾಗ್ ಹೆಂಗೈತ್ರಿ ಅದು?
ಅದು ಎರಡಲ್ಲಿ ಐತ್ರಿ.
ಎರಡಲ್ಲಿ. ಎಷ್ಟು ಕೊಟ್ರಿ ಅದ್ನ?
ಅದು ನಲ್ವತ್ತಾರು ಸಾವಿರ.
ನಲ್ವತ್ತಾರು ಸಾವಿರ ರೀ. ಇವೆರಡು ಜೋಡಿ ರೀ, ನೀವು ಎರಡು ಒಂಟೆ ರೀ.
ಇದು ಒಂಟಿನ ಐತ್ರಿ. ಇದು ಅರವತ್ತೆರಡು ಸಾವಿರಕ್ಕೆ ಮಾರಿತೀನಿ, ಹಲ್ಲತ್ತಿಲ್ಲ.
ಅರವತ್ತೆರಡಕ್ಕೆ ಮಾರೀರಿ. ಆಮೇಲೆ ಆದ್ರಿ?
ಅದೇನೋ ಮಾರಿದ್ರೆ ಅದೊಂದು ಉಳ್ದೈತಿ.
ಹೌದು ರೀ. ಕಿಮ್ಮತ್ತು ಏನು ಹೇಳ್ತೀರಿ ಅದಕ್ಕೆ?
ಕಿಮ್ಮತ್ತ ನಲ್ವತ್ತೈದು ಹೇಳ್ತೀರಿ, ಮೂವತ್ತು ಮೂರು ತನಕ ಬಂದತ್ರಿ ಈಗ.
ಬ ಕೇಳ್ಯಾರ ರೀ. ಹಾಂ ಹಾಂ.
ಮೂವತ್ತೈದಾರು ಕೊಡ್ಬೇಕನ್ನೋದು ವಿಚಾರ.
ಮೂವತ್ತೈದನ್. ಹಾಂ ಹಾಂ, ಬರೋಬ್ಬರ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Nine seven four double one zero seven zero four six.
ಹಾಂ ರೀ. ಹಾಂ ರೀ. ಹಾಂ ರೀ. Four seven. Suttatti ಅಂದ್ರೆ athani ತಾಲೂಕಲ್ಲ?
ಹಾಂ, ಹತ್ತನೇ ತಾಲೂಕು ಸರ್.
ಆಯ್ತು.
ಇಲ್ಲೇ ಎಲ್ಲ ಮಾಡಿ ಬಂದವ್ರಿ.
ಹಾಂ ಹಾಂ, ಆಯ್ತು.